ಆಲ್ಮೋಸ್ಟು ಡ್ರೈವಿಂಗ್ಸ್ದೇ ಎಲ್ಲ ವೀಡಿಯೋಗಳನ್ನ ಬಿಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ ವಿಚಾರ, ಇಲ್ಲಿ ಆ ಗದ್ದೆ ಉಳ್ಸೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಟ್ಯಾಕ್ಟ್ರ್ ತಗೊಂಬಂದವ್ರೆ ನಮ್ಮ ಗೋವಿಂದಣ್ಣವರು. ಟ್ಯಾಕ್ಟ್ರ್ ನೋಡ್ತಾ ಇರ್ಬೋದು ಅಲ್ಲಿ ಯಾವ ರೀತಿ ಉಣ್ಕೊಂಡೈತೆ ಅಂತ. ಸುಮಾರು ಒಂದು ಅರ್ಧ ಚಕ್ರ ಅಷ್ಟು ಪೂರ್ತಿ ಉಡ್ಕೊಂಡೈತೆ. ಅದಕ್ಕೆ ಸೊ ಹೊರ್ಗಡೆ ಬರೋಕ್ಕಾಗ್ದದೇ ಅದನ್ನು ಎತ್ತಕ್ಕೋಸ್ಕರ ಜಾಂಡಿಯರ್ ಟ್ಯಾಕ್ಟ್ರ್ ಬಂದೈತೆ. ಅಲ್ಲಿ ಸೀನಣ್ಣವ್ರ ಟ್ಯಾಕ್ಟ್ರು ನೋಡಿ, ಬನ್ನಿ ತೋರಿಸ್ತೀನಿ. ಈ ಹೋಟ್ಲ ಭತ್ತದ ಹೋಟ್ಲ, ಭತ್ತದ ಹೋಟ್ಲು ಇದು. ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಟ್ಯಾಕ್ಟ್ರೂ ಉಣ್ಕತೈತೆ, ನೀವು ನೋಡ್ತಾ ಇರ್ಬೋದು. ಕಾಲೇ ಒಂದು ಅರ್ಧ ಅಡಿಯಷ್ಟು ಉಡ್ಕತೈತೆ, ಕಾಲೆಯ ಒಂದು ಮೊಣ್ಕಾಲಷ್ಟು ಉದ್ದ ಉಣ್ಕತೈತೆ. ಸೊ ಜಾಂಡಿ ಟ್ಯಾಕ್ಟ್ರೂ ಇಲ್ಲಿ ಯಾವ ರೀತಿ ಉಣ್ಕತೈತೆ ನೋಡಿ. ಅಣ್ಣ ಅಣ್ಣ ಯಾಕೆ ಈ ಥರ ಉಣ್ಕೊಳ್ಳೋದು?
ಅವನು ನೀರು ಜಾಸ್ತಿ ಕಟ್ಬಿಡೋಣ ಬೆಳಗ್ಗೆ ಎದ್ದು.
ಹಾಂ ಹಾಂ ಹಾಂ, ನೀರು ಜಾಸ್ತಿ ಕಟ್ಟಿದ್ರೆ ಈ ಥರ ಉಣ್ಕೊಳ್ಳುತ್ತಾ?
ನೀರ್ ಜಾಸ್ತಿ ಕಟ್ಟಿರೋದಲ್ಲ, ಇದು ಮಟ್ಟ ತಳ್ಳಿರೋ ಭೂಮಿ ಅದಕ್ಕೆ ಹೇಳ್ಕೊತಾ ಇರ್ತಾನಲ್ಲ.
ಗಾಯ್ಸ್, ಇಂಜಿನು ಪೂರ್ತಿ ಹೆಂಗೆ ಕೂತೈತೆ ನೋಡಿ. ರಾಜು
12 ಟನ್ನು.
12 ಟನ್ ಕೆಪಾಸಿಟಿ ಐತೆ ಇದಕ್ಕೆ. ಇದೊಂದು ರೋಪ್ಗೆ 12 ಟನ್ನು ಕೆಪಾಸಿಟಿ ಐತೆ ಈ ಗಾಡಿ. ಗಾಯ್ಸ್, ರೈತರ ಕಷ್ಟ ಎಷ್ಟಿರ್ತದೆ, ಗೋವಿಂದಣ್ಣ ಪಾಪ ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ ರೈತರ ಕಷ್ಟ ನೋಡಿ. ಸ್ವಂತ ಟ್ಯಾಕ್ಟ್ರ್ ತಗೊಂಡು ಆ ಉಳುಮೆ ಮಾಡಿಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ಈ ಥರ ಅಚ್ಚುಕಟ್ಟು ಮಾಡಿಕೊಂಡು ಬೆಳೆಯೋಕ್ಕೆ ಈ ರೀತಿ ಆಗುತ್ತೆ ಪಾಪ ರೈತರ ಜೀವನ.
ಹಲೋ,
ಈಗ ದೂರದಿಂದ ಒಂದು ವೀಕ್ಷಣೆ ನೋಡುವ ಯಾವ ರೀತಿ ಎಳಿತಾರೆ ಅಂತ. ಎಳೀರಿ ಎಳೀರಿ. ಏನೋ ಒಂದು ಮಾಡೋಕ್ಕೋಗಿ ಪಾಪ ಏನೋ ಒಂದು ಆಯ್ತದೆ ಅನ್ನೋ ಲೆಕ್ಕಾಚಾರ ನೋಡಿ. ಕಷ್ಟಪಟ್ಟು ಎಳೆಯುವ ಅಂದರೆ ಇದಕ್ಕೊಂದು ಲೆಕ್ಕಾಚಾರ. ಸ್ವಲ್ಪ ಅಲ್ಲಿಂದ ಈ ಕಡೆಗೆ ಬಂದಿರೋದು ಅಷ್ಟೇ. ಆಲ್ಮೋಸ್ಟ್ ಹೋಗುತ್ತೆ ಹೊರಗಡೆ, ಹೊರಗಡೆ ಬಂದ್ಬಿಡುತ್ತೆ. ಯಾಕೆ ಅಂದರೆ ಅಲ್ಲಿಂದ ಜಕ್ಕೊಂಡು ಬಂದ್ಬಿಡ್ತು ನೋಡಿ. ಗೈಸ್, ನಾನು ಮಹೇಂದ್ರ ಅಂದ್ಕೊಂಡಿದ್ದೆ. ಸೊ ಮಹೇಂದ್ರ ಅಲ್ಲ ಇದು, ಮೆಸ್ಸಿ ಪರ್ಮಿಷನ್ ಅಂತೆ. ಗೈಸ್, ನೀವೇ ನೋಡ್ತಾ ಇದ್ದೀರಲ್ಲ ರೈತರ ಕಷ್ಟ ಎಷ್ಟಿರ್ತದೆ ಅಂತ ಅಂದ್ಬಿಟ್ಟು. ಆ ಗಾಡಿ ಬರ್ಬೋದು ಅಂತ ಅನ್ಕೊತೀನಿ. ಈಗ ಆಲ್ಮೋಸ್ಟ್ ಬರ್ಬೇಕು. ಯಾಕೆ ಅಂದರೆ ಈಗ ಸ್ವಲ್ಪ ರಾಡಾಗೈತೆ, ಮತ್ತು ಇಲ್ಲೆಲ್ಲ ಓಡಾಡಿ ಓಡಾಡಿ ಒಂದು ಸ್ವಲ್ಪ ಜಾಡಾದಂಗೆ ಆಗೈತೆ. ಮಾವ ಬರ್ತದೆ, ಹೇಳಿ ಹೇಳಿ ಹೇಳಿ. ಹಾಂ ನೋಡಿ ಗಾಯ್ಸ್, ನಮ್ಮ ಅವನೇ ಗಾಡಿ ಎಳೆದ್ಬಿಡ್ತು. ಮಾ ಬಂಪರ್ಗೆ ಹಾಕು, ಬಂಪರ್ಗೆ ಹಾಕಿದ್ರೆ ಹೊಸ ಕುತುಕ್ಲೋಗೆ ಹಿಂಗೆ ಬಿಟ್ಟಂಗಾಯ್ತದೆ. ಈ ಟೈಮಲ್ಲಿ ರೈತರ ಬಗ್ಗೆ ಏನು ಹೇಳಬೇಕು ಅನ್ನಿಸ್ತದೆ ಮತ್ತೆ ಈಗ ಯಾವ ಹಾಂ
ರೈತರು ಪಾಪ ಕಷ್ಟ ಹಿಂಗೆ. ಅನ್ನ ಒಂದೊಂದು ತುತ್ತು ವೇಸ್ಟ್ ಮಾಡದೆ ಎಲ್ಲ ಎಲೆ ಮೇಲೆ ಬಿಟ್ಬಿಟ್ಟು ವೇಸ್ಟ್ ಮಾಡ್ತೀರಿ. ಈಗ ಇಲ್ಲೊಂದು ಕಾಳು ಭತ್ತ ಬೆಳಿಗ್ಗೆ ನೋಡಿ ಇಲ್ಲಿ ನಮ್ಮ ಕಷ್ಟ ಬೆಳಗ್ಗೆಯಿಂದ ಹೆಂಗಾಯ್ತದೆ ಅಂತ ನೋಡಿ ಇಲ್ಲಿ. ಅವ್ನು ಬೆಳಗ್ಗೆಯಿಂದ 2 ಸಲ ಬಂದು ಎಳ್ದ್ಬಿಟ್ಟದೆ, ಈಗ ಮೂರನೇ ಸಲ ಬಂದು ತಗ್ಲಾಕವನೆ, ಹಿಂಗಾಯ್ತಾ ಇದೆ.
ಎಷ್ಟು ಸತಿ?
ಇದು ಮೂರನೇ ಸಲ.
ಮೂರನೇ ಸತಿ ತಗ್ಲಾಕಿರೋದಾ?
ಹೌದು,
ನೋಡಿ ಗಾಯ್ಸ್, ರೈತರು ಕಷ್ಟ ಆಹಾರವನ್ನ
ಆಹಾರವನ್ನು ವೇಸ್ಟ್ ಮಾಡಬೇಡಿ, ಮಿತವಾಗಿ ಬಳಸಿ ಅನ್ನನ. ರೈತರ ಕಷ್ಟ ನೋಡಿ ಇಲ್ಲಿ, ಅನ್ನ ಬೆಳಿಗ್ಗೆ ಎಷ್ಟು ಕಷ್ಟ.
ಪಾಪ ಗಾಯ್ಸ್, ಮಳೆ ಬರೋ ರೀತಿ ಐತೆ ನೋಡಿ, ಮೋಡ ಎಲ್ಲ ಕವಿದ ವಾತಾವರಣ. ಮೋಡ ಕವಿತ ವಾತಾವರಣದ್ರಲ್ಲಿ ಪಾಪ ಅದು ಗಾಡಿ ಹೊರಗಡೆ ಬರ್ತಾ ಇಲ್ಲ, ತುಂಬ ಕಷ್ಟ ಆಯ್ತೈತೆ, ನೋಡ್ತಾ ಇರ್ಬೋದು.
ಈ ಕಾಲ್ಸೋಲಿ ಅಂತ ಎಲ್ಲ ಹೊಡ್ಕೊ ಬಂದೆ ಕೆಳಗಿಂದ.
ಹೊಡೆಯೋದೇನಿಲ್ಲ ಕಣೆ, ಹಸುವಾಗದೇನು ಹುಲ್ಲಿದ
ನೆಕ್ಸ್ಟ್ ವೀಡಿಯೋದ್ರಲ್ಲಿ ಏನಪ್ಪ ಅಂದರೆ ಇದನ್ನು ಹೊರಗಡೆ ತೆಗ್ದಾದ್ಮೇಲೆ ತೋರಿಸ್ತೀನಿ. ಇದು ಇನ್ನೂ JCB ತಂದ್ಬಿಟ್ಟು JCBಲಿ ಹೊರಗಡೆ ತೆಗಿಬೇಕಾಗುತ್ತೆ.
ಕಿರಣ ಇದಾಗ್ತಿದ್ವಲ್ಲ,
ಯಾಕೆ ಅಂದರೆ ಇದು ರೋಪ್ ನೋಡಿ, ರೋಪೇ ಕಟ್ಟಾಗೋಯ್ತು.
ಅವನವ್ರು ರಾತ್ರಿ ಬಿಚ್ಬಿಟ್ಟಿದಾರಂತೆ.
ನೋಡ್ತಾ ಇದ್ದೀರಲ್ಲ ರೈತರ ಕಷ್ಟ ಎಷ್ಟು ಅಂತ. Okay friends.